Hello friends, welcome to Global Online Kannada. Friends, ನೀವೇನಾದರೂ ಕರ್ನಾಟಕ SET 2025ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ? ಸೊ ಇಲ್ಲಿ ಪೇಪರ್ 1 ನಲ್ಲಿ ನೀವು ಹೆಚ್ಚಿನ ಸ್ಕೋರ್ ಅನ್ನ ಮಾಡೋದ್ರ ಮೂಲಕ ಸರಳವಾಗಿ ಕರ್ನಾಟಕ SET examination ಅನ್ನ ಕ್ಲಿಯರ್ ಮಾಡಬಹುದು. ಸೊ ಹಾಗಾದ್ರೆ ಈ ಒಂದು kset 2025 ನಲ್ಲಿ ಪೇಪರ್ 1 ನಲ್ಲಿ ಯಾವ ರೀತಿ ಹೆಚ್ಚಿನ ಅಂಕಗಳನ್ನ ಗಳಿಸಬೇಕು? ಸೊ ಇಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ kset 2025 ನಲ್ಲಿ ಪೇಪರ್ 1, ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ 1 ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ 50 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ, 100 ಅಂಕಗಳನ್ನ ತಂದುಕೊಡ್ತಾ ಇದೆ. ಸೊ ಅದೇ ರೀತಿಯಾಗಿ ಪೇಪರ್ 2 ಬಂದ್ಬಿಟ್ಟು 100 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ, ಒಟ್ಟು 200 ಅಂಕಗಳನ್ನ ನಿಮಗೆ ತಂದುಕೊಡಲಾಗುತ್ತೆ. ಸೊ ಈ ರೀತಿಯಾಗಿ 300 ಪ್ರಶ್ನೆಗಳಿಗೆ ಸಾರಿ 300 ಅಂಕಗಳಿಗೆ ಈ ಒಂದು ಎಕ್ಸಾಮಿನೇಷನ್ ಅನ್ನು ನಡೆಸಲಾಗುತ್ತೆ. ಸೊ ಹಾಗಾದ್ರೆ ಈ ಒಂದು kset paper 1 ನಲ್ಲಿ ಯಾವ ರೀತಿ ನಾವು ಹೆಚ್ಚಿನ ಸ್ಕೋರ್ ಅನ್ನ ಮಾಡಬಹುದು? ಸೊ ಇಲ್ಲಿ ನಾವು ಉದಾಹರಣೆಗೆ ಈ ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಮತ್ತೆ ಕಮ್ಯುನಿಕೇಶನ್ ಮತ್ತೆ ರೀಡಿಂಗ್ ಕಾಂಪ್ರಿಹೆನ್ಷನ್, ಈ ನಾಲ್ಕು ಯೂನಿಟ್ಗಳು ಆದಷ್ಟು ತುಂಬಾ ಸರಳವಾಗಿರುವ ಯೂನಿಟ್ಗಳು. ಈ ನಾಲ್ಕು ಯೂನಿಟ್ಗಳಿಂದ 20 ಕ್ವಶನ್ಗಳು ಬಂದೇ ಬರ್ತಾ ಇದ್ದಾವೆ. 40 ಅಂಕಗಳನ್ನ ನಾವು ಇಲ್ಲಿ ಸರಳವಾಗಿ ಪಡೆದುಕೊಳ್ಬಹುದು. ಟೀಚಿಂಗ್ ಆಪ್ಟಿಟ್ಯೂಡ್ ಸರಿಯಾಗಿ ಒಂದ್ಸರಿ ಥಿಯರಿಯನ್ನ ಓದ್ಕೊಂಡು ಒಂದ್ಸರಿ MCQಗಳನ್ನ ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಯಾವ ರೀತಿ MCQಗಳು ಬರ್ಬೋದು ಅಂತ ನಾವು ಸರಳವಾಗಿ ಜಡ್ಜ್ ಮಾಡ್ಬೋದು, ಮತ್ತೆ ಸರಳವಾಗಿ ಈ MCQಗಳನ್ನ ನಾವು ಬಿಡಿಸ್ಕೊಳ್ಬೋದು. ಸೊ ಅದೇ ರೀತಿ ರಿಸರ್ಚ್ ಆಪ್ಟಿಟ್ಯೂಡ್ ಕೂಡ ಸ್ವಲ್ಪ ಥಿಯರಿ ಮೇಲೆ ಹೆಚ್ಚಾಗಿ ಫೋಕಸ್ ಅನ್ನ ಮಾಡ್ಬೇಕಾಗುತ್ತೆ. ಇದು ಕೂಡ ಯೂನಿಟ್ ಸರಳವಾಗಿದೆ. ಸೊ ಇದ್ರ ಜೊತೆಗೆ ಕಮ್ಯುನಿಕೇಶನ್ ಸಂವಹನ ಅಂತೂ ತುಂಬಾನೇ ಸರಳವಾಗಿರೋ ಯೂನಿಟ್. ಒಂದ್ಸರಿ ಥಿಯರಿ ಓದ್ಕೊಂಡು ಹೆಚ್ಚಿನ MCQಗಳನ್ನ ಸಾಲ್ವ್ ಮಾಡ್ಕೊಂಡ್ರೆ ಸಾಕು, ಸರಳವಾಗಿ ಬಿಡಿಸ್ಕೊಳ್ಬೋದು. ಇನ್ನು ರೀಡಿಂಗ್ ಕಾಂಪ್ರಿಹೆನ್ಷನ್ ಯೂನಿಟ್ ಏನಿದೆ, ಸೊ ಈ ಒಂದು ಯೂನಿಟ್ ನಲ್ಲಿ ನಿಮ್ಗೆ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ, ಅದನ್ನ ಓದ್ಕೊಂಡು ಅಲ್ಲೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿರ್ತಾರೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಒಂದು 10 ಪ್ಯಾರಾಗ್ರಾಫ್ ಗಳನ್ನ ನೀವು ಏನಾದ್ರು ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ನೀವು ಸರಳವಾಗಿ ಈ ಒಂದು ಯೂನಿಟ್ ಅನ್ನ ಬಿಡಿಸ್ಕೊಳ್ಬಹುದು. ಸೊ ಈ ರೀತಿಯಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಆ ಪೀಪಲ್ ಅಂಡ್ ಎನ್ವೈರ್ನ್ಮೆಂಟ್ ಆಗಿರ್ಬೋದು, ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿ ಆಗಿರ್ಬೋದು, ಮತ್ತೆ ಹೈಯರ್ ಎಜುಕೇಶನ್ ಸಿಸ್ಟಮ್ ಆಗಿರ್ಬೋದು. ಸೊ ಈ ಮೂರು ಯೂನಿಟ್ಗಳ ಮೇಲೆ ಕೂಡ ನೀವು ಫೋಕಸ್ ಅನ್ನ ಮಾಡಲೇಬೇಕಾಗುತ್ತೆ. ಸೊ ಇಲ್ಲಿ ಪೀಪಲ್ ಅಂಡ್ ಎನ್ವೈರ್ನ್ಮೆಂಟ್ ಬಂದಾಗ ಇದ್ರ ಬಗ್ಗೆ ನೀವು ಕಂಪ್ಲೀಟ್ ಆಗಿ ಯಾವ್ದಾದ್ರು ಒಂದು ಒಳ್ಳೆ ಬುಕ್ ಅನ್ನ ಥಿಯರಿಯನ್ನ ಕಂಪ್ಲೀಟ್ ಆಗಿ ಓದ್ಕೊಳ್ಬೇಕಾಗುತ್ತೆ. ಸೊ ಅದೇ ರೀತಿ ICT ಬಂದಾಗ ICT ನಲ್ಲಿ ನಾವು ನ್ಯೂ ಇನೋವೇಷನ್ಸ್ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ICT terms ಗಳ ಬಗ್ಗೆ ನೀವು ನೋಡ್ಕೊಳ್ಬೇಕಾಗುತ್ತೆ. ಇದರಿಂದ ಕೂಡ ICT ನಲ್ಲಿ ಕೂಡ ನೀವು ಸರಳವಾಗಿ ಥಿಯರಿ ಬುಕ್ಸ್ ಗಳನ್ನ ಓದೋದ್ರ ಮೂಲಕ 3ರಿಂದ 4 ಪ್ರಶ್ನೆಗಳನ್ನ ಸರಳವಾಗಿ ಕವರ್ ಮಾಡೇ ಮಾಡ್ತೀರಾ. ಪೀಪಲ್ ಅಂಡ್ ಎನ್ವೈರ್ನ್ಮೆಂಟ್ ಯೂನಿಟ್ ನಲ್ಲಿ ಕೂಡ ನೀವು ಥಿಯರಿಯನ್ನ ಓದ್ಕೊಂಡ್ರೆ 3ರಿಂದ 4 ಪ್ರಶ್ನೆಗಳನ್ನ ಕವರ್ ಮಾಡೇ ಮಾಡ್ತೀರಾ. ಸೊ ಅದೇ ರೀತಿಯಾಗಿ ಈ ಒಂದು ಹೈಯರ್ ಎಜುಕೇಶನ್ ಸಿಸ್ಟಮ್ಗೆ ಬಂದಾಗ ಇಲ್ಲಿಯೂ ಕೂಡ ನೀವು ಥಿಯರಿಯನ್ನ ಓದ್ಕೊಂಡ್ರೆ ಸೊ 3 ಪ್ರಶ್ನೆಗಳನ್ನಂತೂ ಖಂಡಿತವಾಗಿ ಕವರ್ ಮಾಡೇ ಮಾಡ್ತೀರಾ. ಇನ್ನೆರಡು ಪ್ರಶ್ನೆಗಳು ಸ್ವಲ್ಪ ಈ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಇರ್ತದೆ. ಸೊ ಏನಾದರೂ ಡೆವಲಪ್ಮೆಂಟ್ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಇರುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ನೀವು ನೋಡ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ 6 ಯೂನಿಟ್ಗಳು ಏನಿದಾವೆ ಕಂಪ್ಲೀಟ್ ಆಗಿ ಥಿಯರಿ ಯೂನಿಟ್ಗಳಾಗಿರ್ತವೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಮ್ಯಾಥಮೆಟಿಕ್ಸ್ ನಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಅವರು ಈ 6 ಯೂನಿಟ್ಗಳನ್ನ ಫೋಕಸ್ ಮಾಡಿಕೊಂಡು kset ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿಬಹುದು. ಸೊ ಇನ್ನು ಉಳಿದ ಮ್ಯಾಥಮೆಟಿಕಲ್ ರೀಸನಿಂಗ್ ಆಗಿರ್ಬೋದು, ಲಾಜಿಕಲ್ ರೀಸನಿಂಗ್ ಆಗಿರ್ಬೋದು, ಡೇಟಾ ಇಂಟರ್ಪ್ರಿಟೇಷನ್ ಆಗಿರ್ಬೋದು, ಇವುಗಳ ಮೇಲೆ ಕೂಡ ಸ್ವಲ್ಪ ಫೋಕಸ್ ಮಾಡಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡ್ರೆ ನಾವು ಮೂರು ಮೂರು ಪ್ರಶ್ನೆಗಳನ್ನಾದ್ರೂ ಸರಳವಾಗಿ ಬಿಡಿಸ್ಕೊಳ್ಳಬಹುದು. ಸೊ ಈ ರೀತಿಯಾಗಿ ಈ ಒಂದು ಸ್ಟ್ರಾಟಜಿಯನ್ನ ಬಳಸಿ ಕೆಸೆಟ್ ನಲ್ಲಿ ನೀವು ಪೇಪರ್ 1 ಅಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ, ಕೆಸೆಟ್ ಅನ್ನ ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಇವಾಗ ಸ್ಟಡಿ ಮಟೀರಿಯಲ್ಗೆ ಬಂದಾಗ, ಸೊ ಎಲ್ಲಿಂದ ನಾವು ಈ ಒಂದು ಎಲ್ಲ ಮಟೀರಿಯಲ್ ನೋಡ್ಕೊಳ್ಬೇಕು ಅಂತಂದಾಗ Global Online Kannada ವತಿಯಿಂದ ನಾವು ಪೇಪರ್ 1ಗಾಗಿ ಸೊ ಕ್ರಾಶ್ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಸೊ ಈ ಒಂದು ಕ್ರಾಶ್ ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತಾ ಇದ್ದೀವಿ, ಸಾಕಷ್ಟು MCQ lectures ಗಳನ್ನ ನೀಡ್ತಾ ಇದ್ದೀವಿ, 50+ Mock Test ಗಳನ್ನ ನಿಮಗೆ ಕೊಡ್ತಾ ಇದ್ದೀವಿ, ಎಲ್ಲಾ previous year question papers with answers and explanation ಅನ್ನು ನೀಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ 5000+ MCQs PDF ಅನ್ನ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಆ್ಯಪ್ ನ ಡೌನ್ಲೋಡ್, ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ನೀವು ಪ್ಲೇಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ಒಂದು ಕೋರ್ಸ್ ಅನ್ನ ನೀವು ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಸ್ಟಡಿ ಮಟೀರಿಯಲ್ ನಿಮಗೆ ಒಂದೇ ಆ್ಯಪ್ ನಲ್ಲಿ ಸಿಗ್ತಾ ಇದೆ. ಸೊ ಬೇರೆ ಆ್ಯಪ್ಗಳನ್ನ ಬೇರೆ ಬೇರೆ ರಿಸೋರ್ಸ್ಗಳಿಗಿಂತ ಎಲ್ಲ ಮಟೀರಿಯಲ್ ನಿಮಗೆ ಒಂದೇ ಸ್ಥಳದಲ್ಲಿ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ಮಾಕ್ ಟೆಸ್ಟ್ಗಳನ್ನ ನೀವು ಹೆಚ್ಚಾಗಿ ಅಟೆಂಡ್ ಆಗೋದ್ರಿಂದ ಸೊ ಯಾವ ರೀತಿ ಪ್ರಶ್ನೆಗಳು ಎದುರಾಗುತ್ತವೆ, ಯಾವ ರೀತಿ ನೀವು ಆನ್ಸರ್ ಮಾಡ್ಬೇಕಂತ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಇದ್ರ ಜೊತೆಗೆ ಥಿಯರಿ ಲೆಕ್ಚರ್ಸ್, MCQ lecture ನಿಮ್ಮ ಪ್ರಿಪ್ರೇಷನ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಈ ಕಳೆದ ವರ್ಷಗಳಲ್ಲಿ ಯಾರೆಲ್ಲ ನಮ್ಮ ಈ ಒಂದು Global Online Kannada YouTube channel ಅನ್ನ ಜಾಯ್ನ್ ಆಗಿದ್ರು ಮತ್ತೆ ಗ್ಲೋಬಲ್ ಆನ್ಲೈನ್ ಆ್ಯಪ್ ನಿಂದ ಈ ಒಂದು ಕೋರ್ಸ್ ಅನ್ನ ಪಡೆದುಕೊಂಡಿದ್ರು, ಸೊ ಪೇಪರ್ 1 ಅಲ್ಲಿ ಎಲ್ಲರೂ ಕೂಡ 50ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡೆದಿದ್ದಾರೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಕೆಸೆಟ್ ಅನ್ನ ಕ್ವಾಲಿಫೈ ಕೂಡ ಆಗಿದ್ದಾರೆ. ಸೊ ನೀವು ಏನಾದರೂ ಇನ್ನೂ ಕೂಡ ವೇಟ್ ಮಾಡ್ತಾ ಇದ್ದೀರಾ, ಸೊ ನಮ್ಮ Global Online Kannada ಈ ಒಂದು KSET paper 2025 paper 1 ಕೋರ್ಸ್ಗೆ ಜಾಯ್ನ್ ಆಗಿ ಸೊ ಕೆಸೆಟ್ ಅನ್ನ ಕ್ವಾಲಿಫೈ ಆಗಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು Global Online Kannada ಆ್ಯಪ್ ಅನ್ನ ಪ್ಲೇಸ್ಟೋರ್ ಇಂದ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿ. ಇಲ್ಲಿ ನಿಮಗೆ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಸಾಕು, ಈ ಒಂದು ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ಸೊ ಈ ಒಂದು ಆ್ಯಪ್ನಿಂದ ನೀವು ಎಲ್ಲ ಮಟೀರಿಯಲ್ನ ಅಕ್ಸೆಸ್ ಮಾಡ್ಬೋದು. ಒಂದ್ ವೇಳೆ ನಿಮ್ಗೆ ಆ್ಯಪ್ನಲ್ಲಿ ಏನಾದ್ರು ಡಿಫಿಕಲ್ಟಿ ಇದ್ರೆ ನಿಮಗೆ ವಾಟ್ಸಪ್ನಲ್ಲಿ ಕೂಡ ನಾವು ಎಲ್ಲ ಮಟೀರಿಯಲ್ನ ಈ PDF ಲಿಂಕ್ಸ್ಗಳ ಮೂಲಕ ಕಳಿಸ್ಕೊಡ್ತಾ ಇದ್ದೀವಿ. ಸೊ ನಿಮ್ಗೆ ಯಾವ ಒಂದು ವೇ ಈಸಿ ಆಗುತ್ತೆ, ಆ ಒಂದು ವೇನಿಂದ ನೀವು ಸರಿಯಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು kset 2025 paper 1ಗೆ ಸಂಬಂಧಿಸಿದಂತೆ. So yes, I wish all the best to all. Thank you.